ಜೈ ಭಾರತ್, ವಂದೇ ಮಾತರಂ. ರಾಜ ಮನೆತನ ಹಾಗೂ ರಾಜ್ಯ ಸರ್ಕಾರ ನಡುವಿನ ಈ ತಿಕ್ಕಾಟ ಇದೆಯಲ್ಲ, ಅದು ನಡೀತಾನೆ ಬಂದಿದೆ. ಇದರ ಹಿಂದೆ ದಸರಾ ವಿಚಾರದಲ್ಲಿರ್ಬೋದು, ಚಾಮುಂಡಿ ಬೆಟ್ಟದ ವಿಚಾರದಲ್ಲಿರ್ಬೋದು, ಇನ್ನು KRSನ ಪ್ರಿನ್ಸಸ್ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ರಸ್ತೆ ಹೆಸರಿಡುವ ವಿಚಾರದಲ್ಲಿ ಇರ್ಬೋದು. ಆದರೆ ಈಗ ಬೆಂಗಳೂರಿನ ಅರಮನೆ ಮೈದಾನದ ಜಾಗದ ವಿಚಾರಕ್ಕೆ ನಡೆಯುತ್ತಿದೆ. ಹಾಗಾದರೆ ಏನಿದು ಈ ವಿವಾದ? ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ರಾಜ್ಯ ಸರ್ಕಾರ ರಸ್ತೆ ಅಗಲೀಕರಣಕ್ಕೆ ಮೈಸೂರು ಅರಮನೆಯ ಮೈದಾನದ ಜಾಗದ 15.7 ಎಕರೆ ಬಳಸಿಕೊಳ್ಳಲು ನಿರ್ಧರಿಸುತ್ತೆ. ಇನ್ನು ಈ ಜಾಗಕ್ಕೆ 1996ರಲ್ಲಿ ಈ 15 ಎಕರೆ ರಾಜ ಮನೆತನದ ಅರಮನೆಯ ಮೈದಾನದ ಜಾಗವನ್ನು ವಶಪಡಿಸಿಕೊಳ್ಳಲು ಸರ್ಕಾರ ಈ 11 ಕೋಟಿ ರೂಪಾಯಿ ನಿಗದಿಪಡಿಸುತ್ತೆ. ಇನ್ನು ಇದಕ್ಕೆ ರಾಜ್ಯ ಸರ್ಕಾರ TDR ಕೂಡ ಕೊಟ್ಟಿಲ್ಲ. ಈ TDR ಅಂದರೆ ಈ ಟ್ರಾನ್ಸ್ಫರೇಬಲ್ ಡೆವಲಪ್ಮೆಂಟ್ ರೈಟ್ಸ್. ನಿಮ್ಮ ಜಾಗದಲ್ಲಿ ಸರ್ಕಾರಿ ವತಿಯಿಂದ ಏನಾದರೂ ಡೆವಲಪ್ಮೆಂಟ್ ಕಾರ್ಯ ನಡೆಯುತ್ತೆ, ಆ ಸಂದರ್ಭದಲ್ಲಿ ಅವರು ನಿಮ್ಮ ಜಾಗವನ್ನು ವಶಪಡಿಸಿಕೊಳ್ಳುತ್ತಾರೆ. ನಿಮ್ಮ ಜಾಗದ ವ್ಯಾಲ್ಯೂಗೆ ತಕ್ಕಷ್ಟೇ ನಿಮಗೆ ಹಣವನ್ನು ಕೂಡ ಪಾವತಿಸುತ್ತಾರೆ. ಆ ಸಂದರ್ಭದಲ್ಲಿ ನೀವು TDR ಕೊಡಬೇಕಾಗ್ತದೆ. ಅಂದರೆ ನೀವು ಅದರ ಹಕ್ಕನ್ನು ಅವರಿಗೆ ಹಸ್ತಾಂತರಿಸುವುದು. ಇಲ್ಲಿ ರಾಜ್ಯ ಸರ್ಕಾರ TDR ಕೊಡಲ್ಲ. ಇನ್ನು ಈ ವಿಚಾರವಾಗಿ ರಾಜಮನೆತನದವರು ಕೋರ್ಟ್ ಮೊಕದ್ದಮೆ ಹೂಡುತ್ತಾರೆ. ಇನ್ನು ರಾಜ್ಯ ಸರ್ಕಾರ TDR ಕೊಡದೇ ಇದ್ದಕ್ಕೂ ಕೂಡ ಹೈಕೋರ್ಟ್ ಅವರಿಗೆ ಚಾಟಿ ಕೂಡ ಬೀಸಿದೆ. ಇನ್ನು ರಾಜಮನೆತನದವರು ಸರ್ಕಾರದ ಈ ನಿರ್ಧಾರದ ವಿರುದ್ಧ ಮೇಲ್ಮನವಿಯನ್ನು ಸಲ್ಲಿಸುತ್ತಾರೆ. ಆಗಿನ ವ್ಯಾಲ್ಯೂಯೇಷನ್ ದರ ಹಾಗೂ ಈಗಿನ ವ್ಯಾಲ್ಯೂಯೇಷನ್ ದರ ತುಂಬಾ ವ್ಯತ್ಯಾಸವಿದೆ. ಇಂದಿನ ಅದರ ವ್ಯಾಲ್ಯೂಯೇಷನ್ ದರ ಎಕರೆಗೆ ಸುಮಾರು 200 ಕೋಟಿ ರೂಪಾಯಿ ಆಗುತ್ತೆ ಅಂತ ಹೇಳಿ ರಾಜಮನೆತನದವರು ಕೋರ್ಟಿಗೆ ತಿಳಿಸುತ್ತಾರೆ. ಇನ್ನು ಕೋರ್ಟ್ ತೀರ್ಪು ಕೂಡ ರಾಜಮನೆತನದವರ ಪರವಾಗಿ ಆಗುತ್ತೆ. ಬೆಂಗಳೂರು ಅರಮನೆ ಮೈದಾನದ 15 ಎಕರೆ ಜಾಗವನ್ನು ನೀವು ವಶಪಡಿಸಿಕೊಳ್ಳಬೇಕಾದರೆ ಇವರಿಗೆ 3,000 ಕೋಟಿ ರೂಪಾಯಿ ಕೊಡಬೇಕು ಅಂತ ಕೋರ್ಟ್ ಕೂಡ ತೀರ್ಪು ನೀಡುತ್ತೆ. ಈಗ ಇದೇ ವಿಚಾರ ಇವರಿಬ್ಬರ ತಿಕ್ಕಾಟಕ್ಕೆ ಕಾರಣವಾಗಿತು. ಸರ್ಕಾರ ಹೇಳುತ್ತೆ, ಈ ದರ ತುಂಬಾ ಹೆಚ್ಚಾಯಿತು, ಸರ್ಕಾರದ ಮೇಲೆ ತುಂಬಾ ಆರ್ಥಿಕ ಹೊರೆ ಬೀಳುತ್ತೆ, ಇದರಿಂದಾಗಿ ಅಭಿವೃದ್ಧಿ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಹೇಳಿ ಈಗ ಇದೇ ಇವರಿಬ್ಬರ ತಿಕ್ಕಾಟಕ್ಕೆ ಕಾರಣವಾಗಿತ್ತು. ಒಂದು ಕಡೆ ಅಭಿವೃದ್ಧಿ ನಡೆಸಲು ಅರಮನೆ ಮೈದಾನದ ಜಾಗ ಬೇಕು. ಇನ್ನು ಇದರ ವ್ಯಾಲ್ಯೂಯೇಷನ್ಗೆ ತಕ್ಕಂತೆ 3,000 ಕೋಟಿ ರೂಪಾಯಿ ರಾಜಮನೆತನಕ್ಕೆ ನೀಡಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧವಿಲ್ಲ. ಇನ್ನು ಮೈದಾನದ ಅರಮನೆ ಜಾಗವನ್ನು ನೀವು 15 ಎಕರೆ ಬಳಸಿಕೊಳ್ಳಬೇಕಾದರೆ 3,000 ಕೋಟಿ ರೂಪಾಯಿ ನೀವು ಪಾವತಿಸಬೇಕಂತ ರಾಜಮನೆತನದವರು ಪಟ್ಟು ಹಿಡಿದಿದ್ದಾರೆ. ಇನ್ನು ಇದರ ಮಧ್ಯೆ ರಾಜ್ಯ ಸರ್ಕಾರ ಬೇರೆನೇ ದಾರಿ ಹುಡುಕುವ ಪ್ರಯತ್ನ ನಡೆಸುತ್ತಿದ್ದಾರೆ. ಇನ್ನು ಮುಂಬರುವ ದಿನಗಳಲ್ಲಿ ಇವರಿಬ್ಬರ ತಿಕ್ಕಾಟ ಹೇಗೆ ಪರಿಹಾರವಾಗುತ್ತೆ, ಹೇಗೆ ಅಂತ್ಯ ಕಾಣುತ್ತೆ ಅಂತ ನೋಡಬೇಕಾಗಿದೆ.